ಪಾಪ ಹೋಗಿ ಅಲ್ಲಿ ಯಾರು ಹೊಲ್ದಾಗ ನಾನು ಒಂದಿಟ್ಟು ಯಾರ ಮಂತಾಗನ ಆತು ಹೊಲ್ದಾಗನ ಆತು ಒಂದಿಟ್ಟು ನುಗ್ಗೆ ಸೊಪ್ಪು ಕಿತ್ಕೊಬರೋಗು. ಹ್ಞೂ ಇವಾಗ ಇಟ್ಟು ನುಗ್ಗೆ ಸೊಪ್ಪಿಂದ ಸಂಬ್ರ ಮಾಡ್ತೀನಿ. ಹ್ಞೂ ಒಂದು ಊಟಿಗೆ ಇನ್ಯಾತ್ ಮಾಡೋಣ, ನುಗ್ಗೆ ಸೊಪ್ಪು ಕಿತ್ಕೊಬತ್ತೀಯೇ?
ಸರಿ ಆಯ್ತು ಹೇಳಮ್, ಕಿತ್ಕೊಬತ್ನಿ. ಚೆನ್ನಾಗಿ ಕಿತ್ಕೊಂಬರೋಣ, ಒಂದು ಈಟ್ ಕಿತ್ಕೊಂಬರೋಣ, ಒಂದು ಊಟ್ಕ ಎರಡು ಊಟ್ಕ?
ಏ ಒಂದು ಊಟಿ ಸಾಕು ಇವಾಗ, ಅದಕ್ಕೆ ಕಿತ್ಕೊಂಬ ಒಂದಿಷ್ಟು ಬೆಳಕಾಳು ಹಾಕಿ ಹಂಗೇನೆ ಸೊಪ್ಪು ಬೇಯಿಸಿ ನುಗ್ಗೆ ಸೊಪ್ಪಿಂದ ಹೆಸ್ರು ಮಾಡೋಕ್ಕಾಗುತ್ತೆ. ಹ್ಞೂ ಸಾರಿಗೆ ಯಾತಿಲ್ಲ ಅದಕ್ಕಾಗಿ ಮುಳ್ಳಿ ಕಾಳ ಇವತ್ತು ನೆನಕೆಂಗಿ ನಾಳೆಗೆ ಬತ್ತವೆ ಮಾಡ್ಕೊಳ್ಳಿ, ಕಳುವಳಿ ಮಾಡೋಕ್ಕಾಗುತ್ತೆ ನಾಳೆಗೆ. ಹೋಗು. ಹ್ಞೂ ಕಿತ್ಕೊಂಬ. ಹ್ಞೂ ಇನ್ನೂ ಸಣ್ಣ ಬಿಟ್ಟೆ ಹೋಗು. ಏನು ನಾನು ಹ್ಞೂ ಇಟ್ಟಕ್ಕೆ ಮಾಡಲ್ಲ, ಬಿಸಿಲು ಒಟ್ಟನ್ನು ಸೊಪ್ಪು ಬಾಡ್ದಂಗೆ ಇರ್ತೀನಿ, ಸಣ್ಣ ಬಿಟ್ಟೆ ಹೋಗು. ಹ್ಞೂ ಐದು ಗಂಟೆ ಹಂಗೆ ಕಿತ್ಕೊಂಬ, ಆರು ಗಂಟೆ ಒಳತಿ ಮಾಡ್ತೀನಿ. ಉಂಬ ಸುಣ ಮುದ್ದೆ ಮಾಡ್ಕೊಂಡು. ತಾಯಿ ಮಗ ಇಬ್ರು ನೆಮ್ಮದಿಯಾಗ ಇದ್ದಾರೆ ಕಣಪ್ಪ. ಹ್ಞೂ ಇವಾಗ ನೋಡಿ ಅಂತ ನೆಮ್ಮದಿಯಾಗ ಇದ್ದಾರೆ. ಹಳ್ಳೆ ನನ್ನ ಮದುವೆ ಮಾಡ್ಕೊಂಬಂದ್ರೆ ಅಷ್ಟೇ ನೆಮ್ಮದಿ ಹಾಳು ಮಾಡ್ಕೊಂಡು ಇಬ್ರು ಗೊಳೋ ಅಂತ ಅಳ್ತಾ ಕುಕ್ಕಬೇಕಾಗುತ್ತೆ. ಯಾಕಂಬ್ರಿತಮ್ಮ ಯಾತ ಮಾತಾಡ್ತೀಯ? ಹ್ಞೂ ಮಾತಾಡೋಣಂತ ಬಂದಮ್ಮ, ಏನೋ ನಿಮ್ಮ ಸಂತಪ್ಪಗೆ ಅವಳೇನೋ ದೀಪಿನೇನೋ ಮದುವೆ ಮಾಡ್ಕೊಂತೀರಂತೆ, ಅದಕ್ಕೇನೆ ಹ್ಞೂ ಹೇಳೋಣಂತ ಬಂದ್ವಿ. ನಾವು ಮದುವೆ ಮಾಡ್ಕೊಂಡು ಅಲೆ ಅನ್ಭವಿಸಿದ್ ಸಾಕು, ಇನ್ನು ನೀವು ಯಾಕೆ ಅನ್ಭವಿಸ್ತೀರಾ, ಇನ್ನು ನೀವು ಯಾಕೆ ಇಲ್ಲ ತಲೆ ತಂದ್ಕೊಂತೀರ ಅಂತ ಹೇಳೋಣಂತ ಬಂದ್ವಿ. ಹ್ಞೂ ಬೇಡ ಕೆಂಚ ಜಿ ಮಾಡ್ಕೋಬೇಡ್ರಿ. ಹ್ಞೂ ಬೇಡ, ಸುಮ್ಮನೆ ಮದುವೆ ಮಾಡ್ಕೊಂಡ್ರೆ ಆಮೇಲೆ ನೀನು ಅನ್ಭವಿಸ್ಬೇಕಾಗುತ್ತೆ ನೋಡು. ಹ್ಞೂ ಮದುವೆ ಅಂತ ಮಾಡ್ಕೋಬೇಡ, ನಾನು ಹೇಳ್ದಂಗೆ ಕೇಳು, ಬೇಡ. ಹ್ಞೂ ನಾವು ಹೆಂಗಾಗೆ ಮತ್ತೆ ಬೋಲು ಅಯ್ಯೊಂದು ಹೋದ್ವಿ. ಹ್ಞೂ ನೆಟ್ಟಿಗೆ ಎರಡು ತಿಂಗಳು ಕಾಪ್ರ ಮಾಡಲಿಲ್ಲ, ಡೈವರ್ಸ್ ಕೊಟ್ಟು ಅದೇ ಹೋದ್ಲು. ಹ್ಞೂ ನಮ್ಮದೇನು ಯಾತ ಹೊಲ ಫಲ ಇಲ್ಲದಕ್ಕೆ ಸರಿ ಆತ ಯಾತ ಭಾಗ ಕೊಡಲಿಲ್ಲ, ನಿಮ್ಮದು ಹೊಲ ಐತೆ. ಹ್ಞೂ ಆಮೇಲೆ ಅವಳು ಬಂದು ಒಂದೇ ಎರಡೇ ದಿನ ಆಗಿದ್ರು ತಾಳಿ ಕಟ್ಟಿಸ್ಕೊಂಡು ಆಮೇಲೆ ಡೈವರ್ಸ್ ಕೊಡ್ತೀನಿ ಅಂದ್ರೆ ಇನ್ನು ನಿಮ್ಮ ಮಗ ಹಿಂಗಿರೋದಕ್ಕೆ ಬಿಟ್ಟು ಹೋಗ್ತಾಳೆ, ಹೊಲ ಮನೆಗಾಗಿ ಬತ್ತಾಳ ಅವಳು. ಹ್ಞೂ ಬೇಡ, ಆಮೇಲೆ ಡೈವರ್ಸ್ ಕೊಟ್ಟು ಹೋಗ್ತಾಳೆ, ಆಮೇಲೆ ಹೊಲ್ದಾಗೆ ಅರ್ಧ ಭಾಗ ಕೊಡ್ಬೇಕಾಗುತ್ತೆ ನೀನು. ಹ್ಞೂ ಬೇಡ ಮತ್ತಾಯಿ, ಸುಮ್ಮನೆ ಯಾತಕ್ಕೆ ಮದುವೆ ಮಾಡ್ತೀಯ, ಸುಮ್ಮನೆ ಇರೋದ್ ಕಲಿ. ಹ್ಞೂ ನೆಮ್ಮದಿಯಾಗ ಇದ್ದೀರಾ, ಸುಮ್ಮನೆ ಹಂಗೆ ನಿನ್ನ ಮಗಳೇ ಇದ್ದಾಳೆ, ಅವಳು ನೀರತ್ತಕ ನೋಡ್ಕೊಂತಾಳೆ. ಹ್ಞೂ ನೀನು ಇರತ್ತಕ ನೋಡ್ಕ್ಯ, ಇನ್ನೇನು ಮದುವೆ ಮಾಡ್ತೀರಾ ಅವನಿಗೆ?
ಯಾಕೆ ನಿನ್ಗೇನೇನು ಗೊತ್ತಾಗಲ್ಲ? ಹಾಂ, ಯಾಕೆ ಹಂಗೆ ಒಳಗೆ ಬಂದಿದ್ರ? ಹಾಂ, ಒಳ್ಳೆ ಹುಡುಗಿ. ಹ್ಞೂ ದೀಪು ಒಳ್ಳೇದು, ನನಗೆ ಗೊತ್ತೈತಿ. ನೀವು ಸುಮ್ಮನೆ ಸುಳ್ಳು ಸುಳ್ಳು ಹೇಳ್ತೀಯ. ಇವನು ಪ್ರತಿ ಒಳ್ಳೆನಲ್ಲ, ಸುಮ್ಮನೆ ಸುಳ್ಳು ಸುಳ್ಳು ಹೇಳಕ್ಕೆ ಬರ್ತಾನೆ. ಹ್ಞೂ ಆವಾಗಲೇ ಹೇಳೋದ ಮದುವೆ ಆಗಬೇಡ ಅಂತ ಹೇಳಿ. ಹ್ಞೂ ನಾನು ಆಗ್ತೀನಿ ಅಂತ ಹೇಳೇದ್ನಿ, ನಾನು ಆ ಹುಡುಗಿನೇ ಮದುವೆ ಆಗೋದಂತ.
ಅಯ್ಯೋ ಮಾರಯ್ಯ, ನಿನ್ನ ಒಳ್ಳೇದಕ್ಕಾಗಿ ಕಣಪ್ಪ ಹೇಳೋದು, ನಾವೇನೇನು ಕೆಟ್ಟದ್ಕಲ್ಲ ಹೇಳೋದು. ಹ್ಞೂ ನಿನ್ಗೆ ಒಳ್ಳೇದಾಗಲಿ ಅಂತಲೇ ಹೇಳ್ತಿರೋದು. ಬೇಡ ಸುಮ್ಮನೆ ಇಂಥದ್ದು ಸವಾಸಕ್ಕೆ ಹೋಗ್ಬೇಡಪ್ಪ, ನೆಮ್ಮದಿಯಾಗ ಇದ್ದೀರಾ ನೀನು ನಿಮ್ಮಮ್ಮಯ್ಯ, ನಿಮ್ಮ ಅಕ್ಕಯ್ಯ ಇರತಕ ನಿಮ್ಮ ಅಕ್ಕಯ್ಯ ನೋಡ್ಕೊಂತಾಳೆ ಅಂತ ನಾನು ಅದನ್ನೇ ಹೇಳಿದ್ದು. ಹಾಂ ಅವಳು ಇರತಕ ನಿನ್ಗೇನು ಬಂದೈತಿ? ಹಾಂ ಎಂತ ಚೆನ್ನಾಗಿ ನೋಡ್ಕೊಂತಾಳೆ, ಸುಮ್ಮನೆ ನೆಮ್ಮದಿಯಾಗಿರೋದು ಬಿಟ್ಟು ಇಲ್ಲ ತಲೆ ಕೆಡಿಸ್ಕೊಂಡು. ಹಾಂ ಏ ಹೇಳು. ಹ್ಞೂ ಈಗ ಅವಳು ನಿನ್ನ ಎಂತ ಚೆನ್ನಾಗಿ ನೋಡ್ಕೊಂತಾಳೆ ನಿಮ್ಮ ಅಕ್ಕಯ್ಯ. ಹಾಂ ಕೆಂಚಮ್ಮ, ಯಾರು ಹೇಳೋದು ಕೇಳಬೇಡ, ಸುಮ್ಮನೆ ಸಂತಪ್ಪ ಮದುವೆ ಮಾಡೋದ್ ಕಲಿ. ಹ್ಞೂ ಬುದ್ಧಿ ಕಲ್ತ್ಕೊಂಡು ಅವಳು ಚೆನ್ನಾಗಿ ಕಿತ್ಕೊಂಡು ಹೋಗ್ತಾಳೆ. ಏ ನಾನು ಅದನ್ನೇ ಅಂದ್ಕೊಂಡಿರೋದು. ಹ್ಞೂ ಹ್ಞೂ ಹೆಂಗ ಹುಡುಗಿ ಒಪ್ಕೊಂಡೈತಿ, ಹ್ಞೂ ಆಗ್ತೀನಿ ಅಂತ ಮಾಡ್ತೀನಿ. ಹ್ಞೂ ನಾನೇನು ಯಾರು ಹೇಳಿರೂ ತಲೆ ಕೆಡಿಸ್ಕೊಂಬಲ್ಲ. ಅವನಿಗೆ ಮದುವೆ ಅಂಬೋದಾದ್ರೆ ಸಾಕು. ಆ ಹುಡುಗಿನೂ ಹೇಳ್ತಲ್ಲ, ನಾನು ಪಟ್ಟು ಚೆನ್ನಾಗಿ ಇತ್ಕೊಂಡು ಹೋಗ್ತೀನಿ, ಚೆನ್ನಾಗಿ ನೋಡ್ಕೊಂತೀನಿ ಅಂತ ಹೇಳೈತಿ. ಹ್ಞೂ ಏ ಬುದ್ಧಿವಂತ ಹೇಳು, ನಾವು ಒಳ್ಳೆಯರಾದ್ರೆ ಅವರು ಒಳ್ಳೆಯರಾಗ್ತಾರೆ ಕಣೆ ಯಾಕ. ಅದೇ ಮತ್ತೆ ಹ್ಞೂ ಬಂದಿರೋರ್ತಾಗೆ ನಾವು ಚೆನ್ನಾಗಿ ಕಿತ್ಕೊಂಡು ನಾವು ಒಳ್ಳೆ ಮಾತಿಂದ ಒಳ್ಳೆ ನಡತೆಯಿಂದ ನಮ್ಮದು ಬುದ್ಧಿ ಚೆನ್ನಾಗಿದ್ರೆ ಅವರು ಚೆನ್ನಾಗಿರ್ತಾರೆ. ಫಸ್ಟು ನಾವು ಸರಿ ಇರಬೇಕು. ಹ್ಞೂ ನಾವು ಸರಿ ಇಲ್ದಲೇನೆ ಅವ್ರನ್ನ ಒಳ್ಳೆಯರಲ್ಲ ಒಳ್ಳೆಯರಲ್ಲ ಅನ್ಬಾರ್ದು. ಹ್ಞೂ ಸುಮ್ಮನೆ ಮದುವೆ ಮಾಡಿ, ಯಾರು ಹೇಳಿದ್ದು ತಲೆ ಕೆಡಿಸ್ಕೋಬೇಡ.
ಇದೇ ಸಂತಪ್ಪ, ಬೇಡ ನೋಡು. ಹ್ಞೂ ಬೇಡ, ನಿನ್ನೇನಿಲ್ಲ ಅವಳು ಎಲ್ಲೋಡು ಅರ್ಧ ನುಂಗು ಬಿಡ್ತಾಳೆ. ಬೇಡ, ಅವಳು ಸವಾಸ ಬೇಡ ಸಂತಪ್ಪ. ನೆಮ್ಮದಿಯಾಗಿದೆಯಾ, ನೆಮ್ಮದಿಯಾಗಿರಲಿ. ಹ್ಞೂ ನಿನ್ನೊಳ್ಳೆದಕ್ಕಾಗಿ ಹೇಳೋದು.
ನಾನು ಆ ಅವಳನ್ನೇ ಕಣ ಮದುವೆ ಆಗೋದು ಯಾಕಲ್ಲಿ? ಹ್ಞೂ ಹೋಗಲ್ಲಿ ಹೋಗ, ನಾನು ಅವಳನ್ನೇ ಮದುವೆ ಆಗೋದು. ಅದೇನು ಮಾಡ್ಕೊಂತ ಮಾಡ್ಕೋವಾಗ. ಹ್ಞೂ ನಾವಿಬ್ರು ಮದುವೆ ಆಗಿ ಚೆನ್ನಾಗಿರ್ತೀವಿ. ನಿನಗೆ ಸಾಕ ಯೋಗ್ಯತೆ ಇಲ್ಲ ನೋಡ್ಕಮ್ಮ, ಯೋಗ್ಯತೆ ಇಲ್ಲ ಇಲ್ಲಿ ಬಂದು ಹೇಳ್ತಾನೆ. ಹ್ಞೂ ಸಾಕ ಯೋಗ್ಯತೆ ಇದ್ದಿದ್ರೆ ಎಲ್ಲರೂ ಇರೋ. ಹ್ಞೂ ನಾವು ಬುದ್ಧಿವಂತಿಕೆಯಿಂದನ ನಾವು ನೋಡ್ಕೊಂಡ್ರೆ ಚೆನ್ನಾಗಿರ್ತಾರೆ, ಎಲ್ಲರೂ ಚೆನ್ನಾಗಿ ಇತ್ಕೊಂಡು ಹೋಗ್ತಾರೆ. ನೀನು ನಿಮ್ಮಮ್ಮ ಯಾವ ಒಳ್ಳೆಯವರಲ್ಲ, ಅದಕ್ಕೆ ಕಣಲಿ. ಹ್ಞೂ ಬಿಟ್ಟೋಗಿರೋದು, ಹೋಗಲಿ ಹೋಗ.
ಅದೇ ಮತ್ತೆ ಸರಿಯಾಗಿ ಹೇಳ್ತು ಸಂತಪ್ಪಣ್ಣ. ಹ್ಞೂ ನೋಡ್ಕೊಂಡ್ರೆ ಎಲ್ಲನ ಎಲ್ಲರೂ ಚೆನ್ನಾಗಿರ್ತಾರೆ. ಹ್ಞೂ ನಾವು ಹೆಂಗಿರ್ತೀವ ಹಂಗೆ.
ನೋಡು, ನಾನು ನಿನ್ನ ಒಳ್ಳೇದಕ್ಕೆ ಕಣ ಹೇಳಿದ್ದು, ನೀನು ಕೇಳಲ್ಲ. ಅದು ಬೇಡ, ಅದು ಹೊಲ್ಸು ತಿನ್ಬೇಡ ಅಂದಂಗೆಲ್ಲ ಹೊಲ್ಸು ಅದನ್ನೇ ತಿಂತೀನಿ ಅಂದ್ರೆ ತಿನ್ನು. ಅದು ನಾರ್ದಾಗ ಅದು ನಿನಗೆ ಇದಾದಾಗ ನಿನಗೆ ಗೊತ್ತಾಗುತ್ತೆ ಅದು ನಾರುತ್ತೆ ಹೊಲ್ಸು, ಅದು ಯಾವತ್ತಿದ್ರೂ ಹೊಲ್ಸು ಹೊಲ್ಸೇನಿ ಅಂತ ಹೇಳಿ ನಿನಗೆ ಗೊತ್ತಾಗಬೇಕು. ಹ್ಞೂ ನಿನಗೆ ಗೊತ್ತಾಗುತ್ತೆ ಮುಂದೊಂದಿನ ತಡಿ ನೋಡ್ಮಂತಿ, ನೀನೇ ಅನ್ಭವಿಸ್ಮಂತಿ. ಹ್ಞೂ ಈ ಪ್ರದಿ ಏನು ಅಂದಿದ್ದ, ಏ ರೀತಮ್ಮ ಹೇಳಿದ್ದು ನಾನು ಕೇಳಲಿಲ್ಲ, ರೀತಾ ಕೇಳ್ತು ಬಂದು ಅಂತ ನೀನೇ ಬಂದು ನಮ್ಮಮ್ಮ ಇಂತ ಗೋಳಾಡ್ಬೇಕು ನನ್ನ ಮಗನೇ. ನಾ ಹಂಗಾಗುತ್ತೆ ನೋಡಿ ನಿನಗೆ. ಹಾಂ ನೋಡು, ಅನ್ಭವ್ಸು, ಅನ್ಭವಿಸ್ದಾಗಲೇ ಗೊತ್ತಾಗೋದು. ಹೇಳಿದ್ರೆ ನಿನಗೆ ಅರ್ಥವಾಗಲ್ಲ. ಹ್ಞೂ ಯಾಕೆ ಕೇಳ್ತಾ ಇದ್ದಾರೆ ಎಂಬುದೇನೋ ಅರ್ಥವಾಗ್ತೈತೇನಲ್ಲ ನಿನಗೆ.
ಯಾವನು ಹೇಳಕ್ಕೆ? ಹಾಂ ಅವ್ರು ಯಾರನ್ನ ಮದುವೆ ಮಾಡ್ಕೊಂತಾರೆ, ನಿನ್ನೇನೈತೆ? ನಿನ್ನ ನಿನ್ನ ಡೈವರ್ಸ್ ಕೊಟ್ಮೇಲೆ ನೀನು ಏನ ಹೇಳೋದಿಲ್ಲಿ? ಹಾಂ ಯಾವಳ ಯಾವನೂ ಹೇಳಂಗಿಲ್ಲ ಇಲ್ಲಿ. ಹ್ಞೂ ಯಾರಿಗ್ಯಾರು ಹೇಳಂಗಿಲ್ಲ, ಅವ್ರವ್ರ ಇಷ್ಟ. ಹ್ಞೂ ಅವ್ನು ಇಷ್ಟ ಆದರೆ ಮದುವೆ ಆಗ್ತಾನೆ, ಕಷ್ಟ ಆದರೆ ಸುಮ್ಮನೆ ಆಗ್ತಾನೆ. ಹ್ಞೂ ನಿನ್ಗೇನು ಬೇಕು ಮುಚ್ಕೊಂಡು ಇರೋದ್ ಕಲಿ. ಹ್ಞೂ ಸುಮ್ಮನೆ ಮಾತಾಡಬೇಡ, ಮಾತಾಡಿದಿ ಅಂದ್ರೆ ಸರಿ ಆಗೋದಿಲ್ಲ. ಹ್ಞೂ ಇಲ್ಲಿ ಬಂದು ದೊಡ್ಡದಾಗಿ ಹೇಳಕ್ ಬಂದವ್ರಿ, ನಿಮ್ದೇನು ನಡೀತೈತೆ ಅಂತ ಹೇಳಕ್ ಬಂದೈದ್ರ?
ಹೊಟ್ಟೆ ಕಿತ್ತು ಇವನಿಗೆ. ಹ್ಞೂ ಹೊಟ್ಟೆ ಕಿತ್ತು ಹೋಗಲಿ, ನಾನು ಮದುವೆ ಆಗಿ ಚೆನ್ನಾಗಿರ್ತೀನಿ. ಹ್ಞೂ ನಮ್ಮದು ಹೊಲ ಐತೆ ಮಸ್ತಾಗಿ, ನಾವು ಹೊಲ ಮಾಡ್ತೀವಿ. ಹ್ಞೂ ನಾನು ದೀಪು ಚೆನ್ನಾಗಿರ್ತೀವಿ, ಹೋಗಲಿ ಹೋಗ. ಹ್ಞೂ ಏನ ನಾವು ಚೆನ್ನಾಗಿರ್ತೀವಿ, ಹೋಗು.
ಬಾರಲ್ಲ ಪಾಪ. ಹ್ಞೂ ಇವನ್ಗೇನ ಹೇಳಿರಿ, ಇವ್ನು ನೋಡಿರಿ ಹಿಂಗೈದಾನೆ ಹ್ಞೂ ಅಂತಾಳೆ ಮದುವೆ ಆಗಿ ಏ ಇವ್ನು ಚೆನ್ನಾಗಿಲ್ಲ ಅಂತ ಬಿಟ್ಟು ಹೋಗ್ಲಿಲ್ಲ ಅಂದ್ರೆ ಕೇಳಿ ನೋಡಿ ನಿನ್ನ ಜೀವನ ಏನಾಗುತ್ತೆ ಅಂತೇಳಿ. ಈ ರೀತ ಏನು ಅಂದಿದ್ಲು ಅಂತ. ಹ್ಞೂ ಬಂದು ಅಂತ ಗೋಳಾಡ್ಬೇಕು, ಯಾಕ ಹಿಂಗೆ ಆತಕ ಹಿಂಗೆ ಮಾಡಬಾರ್ದಾಗಿತ್ತು ಅವಳು ಆಸ್ತಿಕಾಗಿ ಬಂದು ಅಂತ ನಂತ ಗೋಳಾಡ್ತೀಯ ತಡಿ ನೋಡ್ಮಂತಿ. ಹಂಗಾಗ್ಲಿಲ್ಲ ಅಂದ್ರೆ ಕೇಳಿ ಇವ್ನಿಗೆ ಹೇಳಿರಿ. ಹ್ಞೂ ಬಾ ಆಗ್ಲಿ ಹೇಳು. ಹ್ಞೂ ಅವಳಿಗೇನು ಬಂದಿತ್ತು ಇಂತನ್ನಾಗ ಅಂತದ್ದು, ಬಾ ನಾವು ನಗಾಡಿರ್ ಗೊತ್ತಾಗುತ್ತೆ. ಹ್ಞೂ ಇಂತನ್ನ ಮದುವೆ ಆಗ್ಯವಳೆ ಅಂತ. ಹ್ಞೂ ಹೇ ಸೇ ಇಂತನ್ ಮದುವೆ ಆಗೋದು ಬಾ. ಹ್ಞೂ ಆಗಲಿ, ಅನುಭವಿಸ್ಲಿ ಅವಳು ಅನುಭವಿಸ್ಲಿ, ಈ ನನ್ನ ಮಗನೂ ಅನುಭವಿಸ್ಲಿ ಬಾಯಿಲಿ. ಅವ್ರವ್ರ ಅವ್ರಿಗೆ ಸರಿಯಾಗಿ ಆಗ್ಬೇಕು.
ಅದೇ ಮತ್ತೆ ಒಳ್ಳೇದು ಹೇಳಿದ್ರು ಇವನು ಯಾವಂತೂ ಕಾಲಿ ನನ್ನ ಮಗ ಕೇಳೋದೇ ಇಲ್ಲ. ಹ್ಞೂ ಎಷ್ಟು ಹೇಳ್ತಾ ಇದ್ದೀನಿ ಅರ್ಥನೇ ಆಗ್ತಾಯಿಲ್ಲ. ಹ್ಞೂ ಅಯ್ಯೋ ಗೂಬೆ ಗೂಬೆ ಇದ್ದಂಗೆ.
ಸುಮ್ಮನೆ ಇಲ್ಲಿ ಹೇಳಕ್ಕೆ ಬರ್ತಾನೆ. ಹ್ಞೂ ಎಲ್ಲ ಎದ್ದಾಗಲೂ ಹೇಳ್ದ, ಹ್ಞೂ ಮದುವೆ ಆಗ್ಬೇಡ ಸಂತಪ್ಪ, ಹುಡುಗಿ ಒಳ್ಳೆಯಳಲ್ಲ, ಸರಿ ಇಲ್ಲ ಅಂತಂದ. ಏ ಹೋಗಲೇ, ನಾವು ಒಳ್ಳೆಯರಾದ್ರೆ ಎಲ್ಲರೂ ಚೆನ್ನಾಗಿರ್ತಾರೆ, ನಾವು ಒಳ್ಳೆಯರಾಗಿರ್ಬೇಕು ಅಂತ ನಾನು.
ಬಾಳಿ ಅಡ್ಡಂಬ್ಲಾಳು. ಹ್ಞೂ ಚೆನ್ನಾಗಾಗ್ತಾರಲ್ಲ ಅಂಬ ಒಂದು ಆಟೆ ಕಿಚ್ಚಿಗೆ ತಂದಿಕ್ತಾಳೆ. ಹ್ಞೂ ಇಂಥವ್ರನ್ನ ಏನೇ ಅಂದ್ರೂ ನಂಬಾರ್ದು ಪಾಪ. ಹ್ಞೂ ಇಂಥವ್ರು ಯೋಟ್ ಹೇಳಿರು ನೀನು ಯಾತ ತಲೆ ಕೆಡಿಸ್ಕೊಂಬಕ್ ಹೋಗ್ಬೇಡ. ಹ್ಞೂ ಅಲ್ಲ ನೋಡಿ ಎಷ್ಟು ಇರಬೇಡ ಒಳಗೆ ಇಲ್ಲದ್ದೆಲ್ಲ ಹೇಳ್ತಾಳಲ್ಲ, ಅದೇ ಅವ್ರಿಗೊಂಥರ ಒಟ್ಟೂರಿ. ಹ್ಞೂ ಹೊಲ ಐತೆ, ಮನೆ ಐತೆ, ಇಂಥನ್ನ ಮದುವೆ ಆಗ್ತಾಳಲ್ಲ ಅಂತ ಹೇಳಿ. ಹ್ಞೂ ಅವಳಿಗೆ ಒಂಥರ ಏನೋ ಹಾಂ ತಡಿ ಬಂದಾಗ ಬೇಕಾದ್ರೆ ಹೆಂಗೆ ನಗ್ತಾರೆ ಆಡ್ಕೊಂಡು, ಅದನ್ನು ನೋಡು ಅದನ್ನು ಅಂತಾರೆ. ಹ್ಞೂ ಅಂದ್ಲೇಳ ಅವಳು ಚೆನ್ನಾಗಿರೋದು ಮುಖ್ಯ. ಹ್ಞೂ ಅವಳು ಯೋಚನೆ ಮಾಡಬೇಕು, ಅವಳು ಒಳ್ಳೆ ರೀತಿ ಯೋಚನೆ ಮಾಡಿ ಒಳ್ಳೇದು ಇದು ಮಾಡಿದರೆ ಯಾವುದೂ ಇರಲ್ಲ. ಹ್ಞೂ ಯಾಕೆ ತಲೆ ಕೆಡ್ಸ್ಕೊಂಬಕ್ಕೆ ಹೋಗ್ಬಾರ್ದು. ಇಂಥವ್ರೆಲ್ಲನ ಇದ್ದಿದ್ದೇನೆ ಯಾವಾಗಲೂ ಇಂಥದ್ದೆಲ್ಲ. ಹ್ಞೂ ಯಾವಾಗ್ಲೂ ತಮ್ಮ ಯಾರು ಹೇಳೋ ಕೇಳಬೇಡ, ಸುಮ್ಮನೆ ನಿನ್ನ ಮಗ ಮದುವೆ ಮಾಡ್ಕೊಂಬ. ಹ್ಞೂ ನಮ್ಮ ದೀಪಮ್ಮ ಹೇಳ್ತಾ ಇದ್ದಾಳೆ ಚೆನ್ನಾಗಾಗ್ಯವ್ರೆ ಅಂತ. ಹ್ಞೂ ಚೆನ್ನಾಗಾಗಿರೋರಪ್ಪಯ್ಯ ಇವಾಗ ಎಲ್ಲ ನಾ ಹುಡುಗಿಯರಪ್ಪಯ್ಯ ಅವರೆಲ್ಲ ಜೊತೆಗೆ ಇದ್ದಾರೆ ಇವಾಗ. ಹ್ಞೂ ಇವಾಗ ಎಲ್ಲ ಚೆನ್ನಾಗಿದ್ದಾರಂತೆ. ನಾನು ಭಾನುವಾರ ದಿನ ಹೋಗ್ತೀನಿ ಊರಿಗೆ, ಆವಾಗ ಗೊತ್ತಾಗುತ್ತೆ. ಹ್ಞೂ ಸುಮ್ಮನೆ ಮದುವೆ ಮಾಡ್ಕೊಳ್ರಿ ಕೆಂಚಜ್ಜಿ ಅಂತ ಹುಡುಗಿ ಇವಾಗ ಚೆನ್ನಾಗಿದ್ದಾಳೆ. ಒಟ್ನಲ್ಲಿ ಅವಾಗ ಹಂಗಿದ್ಲು, ಇವಾಗ ಬುದ್ಧಿ ಕಲ್ತ್ಕೊಂಡವಳೆ. ನಾವೆಲ್ಲ ಯಾವಾಗ ಒಂದು ಬಸ್ಸಿಳು ಯಾವಾಗ ಎಂತೆಂಥ ಜನ ಇರ್ತಾರೆ ಅಂಬೋದು ಗೊತ್ತಾತು. ಬುದ್ಧಿ ಚೆನ್ನಾಗೈತಿ. ಹ್ಞೂ ಬುದ್ಧಿ ಕಲ್ತ್ಕೊಂತಾಳೆ ಮಾಡಿ. ಹ್ಞೂ ಅಷ್ಟೇನೆ, ಯಾಕೆ ತಲೆ ಕೆಡಿಸ್ಕೊಂಬಕೋಬೇಡ. ಇಂಥವ್ರು ಹೇಳೋದೆಲ್ಲ ಇವರು ಅವೆಲ್ಲ ಬರೀ ಕೆಡ್ಸಕ್ಕೆ ಬರ್ತಾರೆ, ಎಲ್ಲ ಹಾಳು ಮಾಡಕ್ಕೆ ಬರ್ತಾರೆ ಇವರು. ಬಿಡು, ಯಾರನ್ನ ಉದ್ಧಾರ ಆಗ್ಲೇಳು ಚೆನ್ನಾಗಿರ್ಲೇಳು ಅಂಬ ಮಾತೇ ಇಲ್ಲ ಇವ್ರ ತಾಯಿ. ಏ ನಾವು ಯಾರು ಹೇಳೋ ಕೇಳಲ್ಲ, ಸಾಕು. ಲಸ್ಮಕ್ಕ ಒಬ್ಳು ಹೇಳಲ್ಲ, ಲಸ್ಮಕ್ಕ ಹೇಳಲ್ಲ, ಕೃತಮ್ಮ ನೀನು ಹೇಳಿದೆಲ್ಲ ಅಷ್ಟೇ ಸಾಕು. ಹ್ಞೂ ನಿಮ್ದು ಮನೆ ಅಲ್ಲೇ ಮೊಗ್ಲಾಗೆ ಐತೆ, ತೋರ್ಸಿಳು. ಹ್ಞೂ ಲಸ್ಮಕ್ಕ ಇದೆ ನಮ್ಮ ಋತಮ್ಮರ ಮನೆ ಅಂತ. ನಿಮ್ಮ ಅಪ್ಪ ಅಲ್ಲೇ ವಾಲ್ಟು ಇದಕ್ಕೂ ಇದ್ದ. ಹ್ಞೂ ಬೀಗ ಹಾಕಿತ್ತು. ನಿಮ್ಮ ಅಜ್ಜಿ ಅಲ್ಗೂ ಬೀಗ ಇಕ್ಕೇಳಂತೆ, ಬಾ ಹೋಗೋಣ. ಏ ಬಾ ಲಸ್ಮಕ್ಕ ತಿನ್ನಂತಡಿ ಬಂದಾಗ ಹೋಗೋಣ ಅಂತ ನಾನು ಅದೇ ಕರ್ಕೊಂಬಂದು. ನಾನು ಹೇಳಿದೆ ಅಜ್ಜಿಗಲ್ಲಿ ಬೀಗ ಕೊಟ್ಟರೆ ಹೋಗಿ ಅಲ್ಲ ದೃಷ್ಟಾರ್ ಮನೆ ತಾಯಿ ಇಸ್ಕೊಂಡು ಹೋಗಿ ಕಾಪಿ ಆತನ ಕಾಸ್ಕೊಂಡು ಕೊಡಿ. ಏ ಬಿಡಾತ ಅಂತ ಅದೇ ಬಂದೈತಿ. ಹ್ಞೂ ಏನು ಮಾಡ್ತೀಯ, ನಾವು ಅಲ್ಲೇನೆ ಈಗ ನೋಡಿದ್ದೀವಿ ಅವಾಗೆಲ್ಲ ನಂಗೆ ಮಾಡಾಳು ಜೋರು ಮಾಡಾಳು. ಅದೇ ಇವಾಗ ಒಳ್ಳೆ ಆಗ್ಯಾವಳು. ಹ್ಞೂ ಅವಳಿಗೂ ಬುದ್ಧಿ ಬಂದೈತಲ್ಲ, ಯಾವಾಗ ಜೀವನ ಎಲ್ಲ ಹಾಳಾಯ್ತಾ ಅವಾಗ ಅವಳಿಗೂ ಬುದ್ಧಿ ಬಂದೈತಿ. ಹ್ಞೂ ಅವಳು ಇಂಥದ್ದು ಯಾತಕ್ಕೂ ಯಾರಿಗೂ ಇದು ಮಾಡಲ್ಲ. ಹ್ಞೂ ಅವಳು ಪಾಡಿಗೆ ಅವಳು ಇರ್ತಾಳೆ ಕಣಮ್ಮ, ಒಳ್ಳೆಯವಳು. ಹ್ಞೂ ಒಳ್ಳೆಯವಳು. ಸುಮ್ಮನೆ ಇವತ್ತು ಅನ್ನಬಾರ್ದು, ಜನ ಹಂಗೆ ಮಾತಾಡೋದು. ಹ್ಞೂ ಏನು ಬೇಕಾದ್ರೆ ಮಾತಾಡ್ತಾರೆ. ಇವಳು ಇವ್ರು ಮಾಡಿರೋ ಇದಕ್ಕೆ ಅವಳಂಗೆ ಮಾಡೋಗಿ ಅವಳು ಅಷ್ಟೇ. ಹ್ಞೂ ನಮ್ದು ಯಾರಾದರೂ ಆಗಿದ್ರೆ ಹೋಗುವಂತ ಹೇಳತ್ಗೆ ಏನು ಮಾಡಾರ. ಹ್ಞೂ ಎಷ್ಟು ಮೋಸ ಮಾಡಿರೋ ಹುಡುಗಿಗೆ. ಹ್ಞೂ ಮನೆಯಾಳ್ರಿ ಹಂಗೆ ಹಿಂಗೆ ಅಂತ ಸುಳ್ಳು ಸುಮ್ಮನೆ ಆ ತಲೆ ಕೆಡ್ಸ್ಕೊಂಬಕೋಬೇಡ ಕೆಂಚಜ್ಜಿ, ಮದುವೆ ಮಾಡ್ಕೆ. ಸರಿ ಆಯ್ತು ಹೇಳಮ್ಮ ತಮ್ಮ, ಯಾರು ಹೇಳೋದು ತಲೆ ಕೆಡಿಸ್ಕೊಂಬಲ್ಲಿ ಪಾಠ. ಸುಮ್ಮನೆ ನಮ್ಮ ಮಗ್ಗೆ ಮದುವೆ ಮಾಡೋದು ನೋಡ್ತೀನಿ ಅಷ್ಟೇ ನಾನು. ಹ್ಞೂ ಅದು ಕೆಟ್ಟದ್ದಂದಿದ್ದೆ ಒಳ್ಳೇದಾಗೋದು, ಒಳ್ಳೇದಂದಿದ್ದೆ ಕೆಟ್ಟದ್ದಾಗೋದು ಯಾವುದೇ ಆಗಲಿ. ಹ್ಞೂ ನೋಡಿದ್ರಲ್ಲ ವೀಕ್ಷಕರೇ, ನಾಳೆ ರೀತಾ ಮದುವೆ ಆಗಬಾರ್ದು ಅಂತೇಳಿ ಇಲ್ಲಿಗೆ ಬರ್ತಾಳಲ್ಲ ಅನ್ಯಾಯಗೆ ಅಂತೇಳಿ ಒಟ್ಟು ಉರ್ಕೊಂಡು ಎಂಥದ್ದು ಮಾಡ್ತಾಳೆ ಅಂತೇಳಿ. ಹ್ಞೂ ನೋಡ್ರಿ ನೀವೇ ಎಂತೆಂಥ ಜನ ಇರ್ತಾರಪ್ಪ ಅನ್ಸುತ್ತೆ. ನೋಡ್ತಾ ಇರಿ, ಆಗ್ಬೋದು ಅಂತ ಮುಂದಿನ ಭಾಗದಲ್ಲಿ ನೋಡ್ತಾ ಇರ್ರಿ. ಹಾಗೆ ವಿಡಿಯೋ ಬಗ್ಗೆ ನಿಮ್ಮ ಅಭಿಪ್ರಾಯನ ಕಮೆಂಟ್ ಮಾಡಿರಿ. ಹಾಗೆ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. ಇನ್ನು ನಮ್ಮ ಚಾನಲ್ನ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ತಪ್ಪದೆ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಓಕೆ ವೀಕ್ಷಕರೇ, ಧನ್ಯವಾದಗಳು.